ನಮಸ್ತೆ ಎಲ್ಲರಿಗೂ. ಧನತ್ರಯೋದಶಿ ಹಬ್ಬ ಬರ್ತಾ ಇದೆ, ದೀಪಾವಳಿ ಬಂತು. ಸೊ ಈಗ ಬರುವ 18ನೇ ತಾರೀಕು ಧನತ್ರಯೋದಶಿ. ಸೊ ಈ ದಿನ ನಾವು ಸಂಜೆ ಗೋಧೂಳಿ ಸಮಯದಲ್ಲಿ 6, 6:30ಯಿಂದ ನಮಗೆ ಯಮದೀಪ ಅಂತ ಮನೆ ಮುಂದೆ ಮನೆ ಬಾಗಿಲಲ್ಲಿ ಹಚ್ಚುವಂಥದ್ದು. ಸೊ ಆ ದೀಪ ಹಚ್ಚಿ ಅದ ನಂತರ ಏನು ಮಾಡಬೇಕು, ಅದನ್ನು ಯಾವ ರೀತಿ ತೆಗಿಬೇಕು, ಈ ರೀತಿ ಎಲ್ಲ ವಿಷಯಗಳು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಪ್ರತಿಯೊಬ್ಬರು ಮನೆಯಲ್ಲಿ ಎಲ್ಲರಿಗೂ ಆಯುಷು ಆರೋಗ್ಯ, ಯಮನಿಂದ ನಮಗೆ ರಕ್ಷಣೆ ಬೇಕು, ಯಮನಿಂದ ನಮಗೆ ಆಶೀರ್ವಾದ ಬೇಕು ಅಂದರೆ ಈ ರೀತಿ ಪೂಜೆಯನ್ನು ಮಾಡಬೇಕಾಗತ್ತೆ. ಮನೆಯಲ್ಲಿ ವಯಸ್ಸಾಗಿರೋರು, ಮಕ್ಕಳು ಎಲ್ಲರೂ ಇರ್ತಾರೆ. ಎಲ್ಲರಿಗೂ ನಮಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡು ಅಂತ ಹೇಳಿ ಈ ಯಮದೀಪನ ಹಚ್ತಾರೆ. ಸೊ ತುಂಬ ಜನ ಈ ರೀತಿ ಫಾಲೋ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ನೀವು ಕೂಡ ಫಾಲೋ ಮಾಡಿ, ನಿಮಗೂ ಕೂಡ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನಾನು ಈ ವಿಡಿಯೋದಲ್ಲಿ. ಸೊ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಹಾಗೆ ನೀವು ಕೂಡ ಮಾಡಿ, ನಿಮ್ಮೆಲ್ಲರ ಕುಟುಂಬಕ್ಕೆ ಒಳ್ಳೆಯದಾಗಲಿ. ಸೊ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನಾನು ಸಂಜೆ ಟೈಮಲ್ಲಿ, ಇದು 6, 6:30 ಆಗಿದೆ ಸಮಯ ಇವಾಗ. ಸೊ ಈ ಟೈಮಲ್ಲಿ ನಾವು ಈ ರೀತಿ ಬಾಗಿಲೆಲ್ಲ ಒರೆಸ್ಕೊಂಡು ಮತ್ತೆ ನಾವು ರಂಗೋಲಿ ಎಲ್ಲ ಹಾಕ್ಕೊಂಡು, ಹಾಗೆ ಯಮದೀಪ ಹಚ್ಚೋ ಪ್ಲೇಸಲ್ಲಿ ಕೂಡ ರಂಗೋಲಿ ಹಾಕ್ಕೊಂಡು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅರಿಶಿನ ಎಲ್ಲ ಹಚ್ಕೊಂಡು. ಹಾಗೆ ಪೂಜೆ ಸಾಮಾನು ಏನೇನು ತೊಗೊಳ್ಳೋದು ಅಂತ ಕೂಡ ನೋಡೋಣ ನಾವು. ಹೂವು ಬೇಕು ನಮಗೆ, ಅಂದರೆ ಮಲ್ಲಿಗೆ ಹೂವು, ಸ್ವಲ್ಪ ಸ್ಮೆಲ್ ಬರೋ ಅಂಥ ಹೂವುಗಳನ್ನ ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ಯಾವುದೇ ಪೂಜೆಗಳು ಮಾಡಲಿ ನಾವು ಒಂದು ಸ್ವಲ್ಪ ಸ್ಮೆಲ್ ಬರೋ ಅಂಥ ಹೂವುಗಳನ್ನ ಇಟ್ಕೋಬೇಕು. ಹಾಗೆ ಒಂದು ದೀಪಕ್ಕೆ ನಾನು ಅರಿಶಿನ ಎಲ್ಲ ಹಚ್ಕೊಂಡು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ನಮಗೆ ಪೂಜೆಗೆ ಎಲೆಗಳು ಬೇಕು. ನನಗೆ ಇವಾಗ ಒಂದು 5 ಎಲೆ ಬೇಕು ನನಗೆ. ಹಾಗೆ ಚೆನ್ನಾಗಿರೋ ಎಲೆಗಳನ್ನ ನೋಡಿ ಒಂದು 5 ಎಲೆಗಳನ್ನ ಆರಿಸ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಬಾಗಿಲಿಂದ ಆಚೆ ತೊಗೊಂಡೋಗಿ ಒಂದೇ ಸಲ ಕೂತ್ಕೊಂಡು ಅಲ್ಲಿ ಎದ್ದೊಳ್ಬಾರ್ದು. ಒಂದ್ಸಲ ಕೂತ್ಕೊಂಡ್ಮೇಲೆ ಅಲ್ಲೇ ಪೂಜೆ ಮುಗಿಸ್ಬಿಟ್ಟು ಆಮೇಲೆ ಎದ್ದೊಳ್ಬೇಕು, ಅಲ್ಲಿವರೆಗೂ ನಾವು ಎದ್ದೊಳ್ಬಾರ್ದು. ಹಾಗಾಗಿ ನಾನೆಲ್ಲ ಅದನ್ನು ರೆಡಿ ಮಾಡಿ ಇಟ್ಕೊಂಡು ತೊಗೊಂಡೋಗಿ ಕೂತ್ಕೋಬೇಕು. ಸೊ ಅದಕ್ಕೆ ನಾನು 3 ಹಿಡಿಯಷ್ಟು ಕಲ್ಲುಪ್ಪನ್ನು ತೊಗೊತಾ ಇದ್ದೀನಿ, ರಾಕ್ ಸಾಲ್ಟು. ಸೊ ಇದನ್ನು ಒಂದು ಬೌಲಲ್ಲಿ ಹಾಕಿ ಮತ್ತು ನಾನು ಹಾಗೆ ನಾವು ಪ್ಯಾಕೆಟನ್ನು ಓಪನ್ ಇಡಬಾರ್ದು, ಅದರಲ್ಲಿ ನೆಗೆಟಿವ್ ಎನರ್ಜಿ ಸೇರುತ್ತೆ. ಸೊ ನಾವೀಗ ಬೌಲಲ್ಲಿ ಹಾಕ್ಕೊಂಡು ಅರಿಶಿನ ಕುಂಕುಮ, ಒಂದು ದೀಪ, ಎಲೆ ಈ ರೀತಿ ತಗೊಂಡು, ಹೂವು ಎಲ್ಲ ತಗೊಂಡು, ಊದ್ಬತ್ತಿ, ಬತ್ತಿ ಎಲ್ಲ ತಗೊಂಡು ನಾವು ಒಂದೇ ಸಲ ತಗೊಂಡು ಬೆಲ್ಲ ಹಾಗೆ ದೇವರಿಗೆ ನೈವೇದ್ಯಕ್ಕೆ, ಯಮಧರ್ಮರಾಜನಿಗೆ ಹಾಗೆ ನೈವೇದ್ಯಕ್ಕೆ ಅಂತ ನಾನು ಬೆಲ್ಲ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ, ನಾನಿಲ್ಲಿ ಆಚೆ ಬಂದುಬಿಟ್ಟು ಕೂತ್ಕೊಂಡು, ಸೊ ಹಾಗೆ ನಾನು ಹೂವು ಎಲ್ಲ ತೊಗೊಂಡು ಬಂದು ಆ ಬಾಗಿಲಲ್ಲಿ ಕೂತ್ಕೊಂಡು ಇವಾಗ ಸೊ ಪೂಜೆ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಈ ರೀತಿ ನಾವು 4 ದಿಕ್ಕು 4 ಎಲೆ ಇಟ್ಬಿಟ್ಟು ಮಿಡಲಲ್ಲಿ ಒಂದು ಎಲೆ ಯಾವ ಕಡೆ ಆದರೂ ಒಂದು ಸೈಡ್ ತಿರುಗಿಸ್ಬಿಟ್ಟು ಇಡಿ. ಸೊ ನಾವು 5 ಎಲೆನ ಇಟ್ಕೋಬೇಕಾಗತ್ತೆ ಪೂಜೆ ಟೈಮಲ್ಲಿ. ಸೊ 5 ಎಲೆ ಇಟ್ಕೊಂಡು ಹಾಗೆ ಒಂದು ಸ್ವಲ್ಪ ಪ್ರೆಸ್ ಮಾಡಿ ನಾನು ಅದ್ರ ಮೇಲೆ ದೀಪ ಕೂರುತ್ತಾ ಅಂತ ಟ್ರೈ ಮಾಡಿದೆ. ಸೊ ಹಾಗೆ ನನಗೆ ನಾವು ಅರಿಶಿನ ಹಚ್ಚಿರೋ ದೀಪ ಸ್ವಲ್ಪ ಡ್ರೈ ಆಗಿತ್ತು. ಆ ಕಾರಣಕ್ಕೆ ನಾನು ಸ್ವಲ್ಪ ದೀಪಕ್ಕೆ ಅರಿಶಿನ ಕುಂಕುಮ ಹಚ್ಕೊಳ್ಳೋ ಪ್ಲೇಸ್ಗೆ ಮತ್ತೆ ನೀರನ್ನು ಅಪ್ಲೈ ಮಾಡಿಕೊಂಡು ಅರಿಶಿನ ಕುಂಕುಮ ಹಚ್ಕೊಂಡು ಆ ಪ್ಲೇಸಲ್ಲಿ ಇಟ್ಟು ನೋಡ್ತಾ ಇದ್ದೆ, ಅದ್ರ ನಿಲ್ಲುತ್ತಾ ಅಂತ. ಸೊ ಪ್ರೆಸ್ ಮಾಡಿ ನಾವೀಗ ಅದ್ರ ಮೇಲೆ ಉಪ್ಪನ್ನು ಹಾಕೋಣ. ನಾವು ತೊಗೊಂಡು ಬಂದಿರೋ ಉಪ್ಪನ್ನು ಹಾಕ್ಕೊಂಡು, ಕೆಲವೊಬ್ಬರು ಎಳ್ಳನ್ನು ಹಾಕಿ ಕೂಡ ಮಾಡ್ತಾರೆ, ಕೆಲವೊಬ್ಬರು ಉಪ್ಪನ್ನು ಹಾಕಿ ಕೂಡ ಮಾಡ್ತಾರೆ. ಸೊ 3 ಇಡೀ ಉಪ್ಪನ್ನು ಹಾಕ್ಕೊಂಡು ಒಂದು ದೀಪನ ಇಡಬೇಕಾಗತ್ತೆ. ಇದು ಯಮದೀಪ. ಸೊ ಯಮದೀಪ ಇಡೋದ್ರಿಂದ ಮನೇಲಿ ಆಯುಷ್ ಆರೋಗ್ಯ ಅಭಿವೃದ್ಧಿ ಚೆನ್ನಾಗಾಗುತ್ತೆ. ನಾನು ಈಗ ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀನಿ. ಸೊ ನಿಮ್ಮ ಮನೆಗಳಲ್ಲೂ ಮಾಡಿ, ತುಂಬಾ ಒಳ್ಳೆಯದು. ಸೊ ಸಂಜೆ ದೀಪಾವಳಿಗೆ ಮುಂಚೆ, ಇವಾಗ ನಮ್ಗೆ 18ನೇ ತಾರೀಕು ಬರುತ್ತೆ, ಶನಿವಾರ ಸಂಜೆ ಈ ರೀತಿ ಮಾಡ್ಕೊಳ್ಳಿ. ಹಾಗೆ ದೀಪಕ್ಕೆ ಎಳ್ಳೆಣ್ಣೆ ಹಾಕ್ಕೋಬೇಕಾಗತ್ತೆ. ಎಳ್ಳೆಣ್ಣೆ ಇಲ್ಲ ಅಂದರೆ ಒಂದು ಪಕ್ಷ ನಿಮಗೆ ತುಪ್ಪನ ಹಾಕ್ಕೊಂಡು ಮಾಡ್ಕೋಬೇಕು. ಸೊ ನಾನಿಲ್ಲಿ ಎಳ್ಳೆಣ್ಣೆ ಹಾಕ್ಕೊಳ್ಳೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಸೊ ಎಳ್ಳೆಣ್ಣೆ ಕ್ಯಾಪ್ ಫುಲ್ ಟೈಟ್ ಇರೋ ಕಾರಣ ನಾನು ಅದು ಓಪನ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ನೈಫ್ ತೊಗೊಂಡು ಬಂದು ಅದನ್ನು ಓಪನ್ ಮಾಡ್ಕೋತಾ ಇದ್ವಿ. ಸೊ ಒಂದು ಪ್ಲೇಸಲ್ಲಿ ಕೂತ್ಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಆದರೆ ಮತ್ತೆ ನಾವು ಎದ್ದೊಳ್ಬಾರ್ದು, ಅದನ್ನು ನೆನಪಿಟ್ಕೊಳ್ಳಿ. ಹಾಗಾಗಿ ಎಲ್ಲದನ್ನು ತೊಗೊಂಡೇ ನೀವು ಆಚೆ ಹೋಗಿ ಕೂತ್ಕೋಬೇಕು. ಪದೇ ಪದೇ ಎದ್ದು ಕೂತ್ಕೊಂಡು ಎದ್ದು ಕೂತ್ಕೊಂಡು ಮಾಡಬಾರ್ದು ಈ ಪೂಜೆನ. ಸೊ ಒಂದ್ಸಲಿ ಬಂದು ಕೂತ್ಕೊಂಡ್ರೆ ಎಲ್ಲದನ್ನು ತೊಗೊಂಡು ಬಂದು ಇಟ್ಕೊಂಡೇ ಮಾಡ್ಕೋಬೇಕು. ಸೊ ಮೂರು ದಿಕ್ಕಿಗೂ ಮೂರು, ಅಂದರೆ ಎರಡೆರಡು ಬತ್ತಿ ಥರ ನಾವು ಮೂರು ದಿಕ್ಕಲ್ಲಿ ಬತ್ತಿನ ಹಾಕ್ಕೋಬೇಕಾಗತ್ತೆ. ಇಲ್ಲ ಐದೈದು ಬತ್ತಿ ಹಾಕ್ಕೋತಾರೆ, ಕೆಲವು ಜನ ಮೂರು ಮೂರು ಬತ್ತಿ ಹಾಕ್ಕೊತಾರೆ. ಸೊ ಮೂರು ದಿಕ್ಕಿಗೂ ಮೂರು ಮೂರು ಬತ್ತಿ ಅಂತೆ 9 ಬತ್ತಿನ ಹಾಕ್ಕೋಬೇಕಾಗುತ್ತೆ. 9 ಬತ್ತಿ ಹಾಕ್ಕೊಂಡು ನಾವು ಮತ್ತೆ ಅದಕ್ಕೆ ದೀಪನ ಅಂಟಿಸ್ಕೊಳ್ಳೋಣ. ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್, ಮಿಸ್ ಮಾಡದೆ ಟ್ರೈ ಮಾಡಿ. ಈ ರೀತಿ ಒಂದ್ಸಲಿ ಮಾಡಿ ನೋಡಿ, ಹಾಗೆ ನಿಮಗೆ ಅದು ಅಭ್ಯಾಸ ಆಗ್ತಾ ಹೋಗುತ್ತೆ. ಆಮೇಲೆ ತುಂಬ ಒಳ್ಳೆಯದಾಗುತ್ತೆ. ಮನೆಯಲ್ಲೂ ಅನಾರೋಗ್ಯ ಸಮಸ್ಯೆಗಳಿದ್ದರೆ ಅದು ದೂರ ಆಗುತ್ತೆ. ವಯಸ್ಸಾದವರು ಕೂಡ ಆರೋಗ್ಯ ಅಭಿವೃದ್ಧಿ ಚೆನ್ನಾಗಿರುತ್ತೆ, ಅವ್ರಿಗೆ ಆಯುಷ್ ಕೂಡ ಚೆನ್ನಾಗಿರುತ್ತೆ. ನೀವು ಮಾಡೋದ್ರಿಂದ ನಿಮ್ಮೊಬ್ರಿಗೇ ಉಪಯೋಗ ಆಗಲ್ಲ, ನಿಮ್ಮ ಕುಟುಂಬದಲ್ಲಿ ಎಲ್ಲರಿಗೂ ಒಳ್ಳೆಯದಾಗತ್ತೆ. ಈ ರೀತಿ ಮೂರು ದಿಕ್ಕಲ್ಲಿ ನಾವು ದೀಪನ ಹಚ್ಚಬೇಕಾಗತ್ತೆ. ಮತ್ತು ಅರಿಶಿನ ಕುಂಕುಮನ ಸ್ವಲ್ಪ ಹಚ್ಚಬೇಕು ದೀಪ ಹಚ್ಚಿದ ಮೇಲೆ. ಸೊ ನಾನು ಈ ರೀತಿ ಹಚ್ತಾ ಇದ್ದೀನಿ. ಹಾಗೆ ನಾವು ದೇವರಿಗೆ ಅಂತ ಬೆಲ್ಲನ ತೊಗೊಂಡು ಬಂದು ಇಟ್ಟಿದ್ವಲ್ಲ, ಸೊ ಅದನ್ನು ಕೂಡ ದೇವರಿಗೆ ಅರ್ಪಿಸ್ಬೇಕು. ಸೊ ಸ್ವೀಟು ಬೆಲ್ಲ ಇಡ್ತಾಯಿದ್ದೀನಿ ನೈವೇದ್ಯಕ್ಕೆ ಅಂತ. ಹಾಗೆಯೇ ಒಂದು 3 ಥರ ನಾನು ಹೂವು ತೊಗೊಂಡಿದ್ದೀನಿ. ಮಲ್ಲಿಗೆ ಹೂವು, ಹಾಗೆ ರೋಸು ರೆಡ್ ಕಲರ್ದು, ಹಾಗೆ ಸೇವಂತಿಗೆ ಹೂವು ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲದರಲ್ಲೂ ಸೇರಿ ಅಲಂಕಾರ ಮಾಡ್ಕೋತಾ ಇದ್ದೀನಿ. ದೀಪ ಸುತ್ತು ಹೂವುಗಳನ್ನ ಇಟ್ಟು ನೀಟಾಗಿ ಅಲಂಕಾರ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಹಾಗೆ ಸುತ್ತು ಎಲ್ಲ ದಿಕ್ಕಿಗೂ ಇರುತ್ತೆ. ಇದನ್ನು ನಾವು ಬೆಳಗ್ಗೆನೇ ಎಲ್ಲರೂ ಎದ್ದೊಳೋದಕ್ಕಿಂತ ಮುಂಚೆನೇ ಇದನ್ನು ತೆಗೆದು ನೀರೆಲ್ಲ ಅಥವಾ ಎಲ್ಲರೂ ಯಾರು ತುಳಿದೇ ಇರೋ ಪ್ಲೇಸಲ್ಲಿ ಇದನ್ನೆಲ್ಲ ಫುಲ್ ತೊಗೊಂಡೋಗಿ ಹಾಕಬೇಕಾಗುತ್ತೆ. ಸೊ ಇದು ಈ ನೈಟ್ ಹೀಗೆ ಹುರಿತಾ ಇರುತ್ತೆ. ಬೆಳಗ್ಗೆನೇ ನೀವು ಅದನ್ನು ದೀಪ ಸಮೇತ, ದೀಪ ಹಾಗೆ ಉಪ್ಪು, ನೀವು ಅಲ್ಲಿ ನೈವೇದ್ಯಕ್ಕೆ ಏನಿಟ್ಟಿದ್ದೀರೋ ಅದನ್ನೆಲ್ಲದನ್ನು ಸೇರಿಸಿ ಒಂದು ಕವರಲ್ಲಿ ಹಾಕ್ಕೊಂಡೋಗಿ ತೊಗೊಂಡೋಗಿ ವಿಸರ್ಜನೆ ಮಾಡಬೇಕಾಗತ್ತೆ. ಎಲ್ಲಾದರೂ ತುಳಿದೇ ಇರೋ ಪ್ಲೇಸಲ್ಲಿ ಇಲ್ಲ ನೀರಲ್ಲಿ ನೆನ್ಪಿಟ್ಕೊಳ್ಳಿ. ಬೆಳಗ್ಗೆ ಅದನ್ನು ಆ ಥರ ತೊಗೊಂಡೋಗ್ಬೇಕು. ಮನೆ ಒಳಗಡೆ ಏನೂ ತೊಗೊಂಡು ಬರಬಾರ್ದು. ಸೊ ನಾನು ಇವಾಗ ಎಲ್ಲ ಹೂಗಳನ್ನೆಲ್ಲ ಇಟ್ಕೊಂಡು ಹಾಗೆ ಪೂಜೆ ಮಾಡೋಣ ಅಂತ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ರೆಡಿ ಆಯಿತು. ಇನ್ನು ಪೂಜೆ ಮಾಡ್ಕೋಬೇಕು. ಕಡ್ಡಿ ಹಚ್ಕೊಂಡು ಪೂಜೆ ಮಾಡ್ಕೋತಾ ಇದ್ದೀನಿ. ನಾನು ವರ್ಷ ವರ್ಷ ಈ ರೀತಿ ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲೂ ಮಾಡಿ, ಹಾಗೆ ಬೇರೆಯವರು ಕೂಡ ಹೇಳಿ ತಿಳಿಸಿ. ಸಂಪ್ರದಾಯಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದರೆ ಅದು ಹಾಗೇ ಇರುತ್ತೆ. ಎಲ್ಲದನ್ನು ಕಳ್ಕೊಳ್ತಾ ಹೋದರೆ ಯಾವುದೂ ಇರೋಲ್ಲ ಸಂಪ್ರದಾಯಗಳು. ಮಾಡ್ಕೊಳ್ತಾ ಹೋಗಿ ಎಲ್ಲದೂ ಒಳ್ಳೆಯದಾಗತ್ತೆ. ನಾನು ಪೂಜೆ ಮಾಡಿ ಈಗ ಹಾಗೆ ಸಾಂಬ್ರಾಣಿ ಕೂಡ ಒಂದು ಸಾಂಬ್ರಾಣಿ ಬಟ್ಲು ತೊಗೊಂಡೋಗಿ ಅಲ್ಲಿ ಅಂಟಿಸಿ ಇಡಿ, ಅದು ಕೂಡ ಒಳ್ಳೆಯದು. ಸೊ ನಮ್ಮನೆ ಮುಂದೆ ಪ್ಲೇಸ್ ತುಂಬ ಚಿಕ್ಕದು ಫ್ರೆಂಡ್ಸ್, ಹಾಗಾಗಿ ಒಬ್ಬರು ಕುತ್ಕೊಂಡು ಪೂಜೆ ಮಾಡೋ ಅಷ್ಟೇ ಪ್ಲೇಸ್ ಇದೆ. ಸೊ ತುಂಬ ಪ್ಲೇಸ್ ಇಲ್ಲ, ಹಾಗಾಗಿ ನಾನೊಬ್ಬಳು ಕುತ್ಕೊಂಡು ಅಲ್ಲಿ ಪೂಜೆ ಮಾಡಿದೆ. ಸೊ ಯಾರಾದ್ರು ಆ ಟೈಮಲ್ಲಿ ಓಡಾಡ್ತಾರೆ ಅಂದ್ಕೊಂಡೆ, ಸದ್ಯಕ್ಕೆ ಯಾರೂ ಓಡಾಡಿಲ್ಲ. ನಂದು ಪೂಜೆ ಎಲ್ಲ ಮುಗಿಯೋವರೆಗೂ ಯಾರೂ ಓಡಾಡಿಲ್ಲ. ಪೂಜೆ ಆದ ತಕ್ಷಣವೇ ಓಡಾಡ್ತಾಯಿದ್ರು. ಸೊ ಅಲ್ಲಿವರೆಗೂ ನನಗೆ ದೇವರ ಅವಕಾಶ ಕೊಟ್ಟು ಪೂಜೆ ಮುಗಿಯೋವರೆಗೂ ಇದು ಮಾಡಿದ್ದಕ್ಕೆ ದೇವ್ರ ಕೃತಜ್ಞತೆ ಹೇಳಬೇಕು. ನೋಡಿ, ನಂದು ಪೂಜೆ ಎಲ್ಲ ಮುಗೀತು. ಅಷ್ಟರಲ್ಲಿ ಈಗಷ್ಟೇ ಬೇರೆಯವ್ರ ಮೇಲ್ಗಡೆಯಿಂದ ಇಳಿದು ಹೋಗ್ತಾ ಇದ್ದಾರೆ.